ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. Jeeva Vaani ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಪ್ರಿಯರೇ, ಈ ಕಾರ್ಯಕ್ರಮವನ್ನು ನೀವು ಎಷ್ಟು ಸಮಯದಿಂದ ನೋಡ್ತಾ ಇದ್ದೀರಿ. ದೇವರು ನಮಗೆ ಸ್ತೋತ್ರವಾಗಲಿ. ಈ ಕಾರ್ಯಕ್ರಮ ಮುಖಾಂತರ ದೇವರು ನಿಮ್ಮ ಹತ್ರ ಮಾತಾಡ್ತಾನೆ ಮಾತಾಡ್ತಾ ಇದ್ದಾನೆ. ಈ ಕಾರ್ಯಕ್ರಮ ಮುಖಾಂತರ ನಿಮಗೆ ಆಶೀರ್ವಾದವಾಗಿದೆ, ಸ್ವಸ್ಥತೆ ಆಗಿದೆ, ಬಿಡುಗಡೆ ಆಗಿದೆ ಮತ್ತು ಸತ್ಯದ ಪರಿಜ್ಞಾನ ದೇವರು ನಿಮಗೆ ಕೊಟ್ಟಿದ್ದಾನೆ. ಸ್ತೋತ್ರವಾಗಲಿ. ಇವತ್ತು ಕೂಡ ದೇವರು ನಿಮ್ಮ ಹತ್ರ ಮಾತಾಡಲಿಕ್ಕೆ ಬಯಸ್ತಾನೆ. ಏಕೆಂದರೆ ಈ ವಾಕ್ಯದಲ್ಲಿ ಜೀವ ಉಂಟು. ಜೀವವುಳ್ಳ ವಾಕ್ಯವನ್ನು ಕೇಳುವಾಗ ಕೇಳುವಾಗ ನಿಮ್ಮ ಹೃದಯದೊಳಗೆ ದೇವರು ಸತ್ಯದ ಪರಿಜ್ಞಾನವನ್ನು ಕೊಡ್ತಾನೆ. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆಯ ದೇವರು ನಿನಗೆ ಸ್ತೋತ್ರ. ನಿನ್ನ ಮಕ್ಕಳಾದ ಮಕ್ಕಳು ಕರ್ತನೆ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದರೆ ತನ್ನ ಸಮಯವನ್ನು ಪ್ರತ್ಯೇಕ ಮಾಡಿ ಈ ಸಮಯ ನಿನಗೆ ಕೊಟ್ಟಿದ್ದಾರೆ ಕರ್ತನೆ. ನೀನು ಇವರ ಹೃದಯದಲ್ಲಿ ಮಾತಾಡಬೇಕಂತ ನಾನು ಪ್ರಾರ್ಥನೆ. ಪರಿಶುದ್ಧ ಆತ್ಮನೇ ಸಹಾಯ ಮಾಡು. ವಾಕ್ಯ ಕೇಳುವಾಗನೇ ಕೇಳುವಾಗ ನಿನ್ನ ಆತ್ಮನಿಂದ ಇವರಿಗೆ ನೀನು ತುಂಬಿಸಬೇಕೆಂದು ನಾನು ಪ್ರಾರ್ಥಿಸ್ತೇನೆ ಕರ್ತನೆ. ನಿನ್ನ ಅಭಿಷೇಕದಿಂದ ತುಂಬಿಸಬೇಕೆಂದು ನಾನು ಪ್ರಾರ್ಥಿಸ್ತೇನೆ ಕರ್ತನೆ. ಕರ್ತನೆ, ಇವರ ಪ್ರಶ್ನೆಗೆ ನೀನು ಉತ್ತರ ಕೊಡಬೇಕೆಂದು ನಾನು ಪ್ರಾರ್ಥಿಸ್ತೇನೆ. ನಿನ್ನ ಹಸ್ತ ಇಳಿದು ಬರಬೇಕೆಂದು ನಾನು ಪ್ರಾರ್ಥಿಸ್ತೇನೆ ತಂದೆಯೇ ಸ್ತೋತ್ರ. ಪರಿಶುದ್ಧಾತ್ಮನೇ ಸಹಾಯ ಮಾಡು. ಯೇಸುವೇ ಸ್ತೋತ್ರ. ನೀನು ಮಾತಾಡಬೇಕು, ನಾವು ಕೇಳಬೇಕು ಸ್ವಾಮಿ. ಆಮೇನ್. ಇವತ್ತು ದೇವರ ವಾಕ್ಯ ಮತ್ತಾಯನ ಶುಭ ಸಂದೇಶ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಇಪ್ಪತ್ತೇಳರಿಂದ ನಾವು ಧ್ಯಾನಿಸುವ. ಆಗ ಪೇತ್ರನು ಆತನನ್ನು, ಇಗೋ, ನಾನು ಎಲ್ಲವನ್ನು ಬಿಟ್ಟು ಬಿಟ್ಟು ನಿನ್ನನ್ನು ಹಿಂಬಾಲಿಸಿದೆವು, ನಮಗೆ ಏನು ದೊರಕುವುದು ಎಂದು ಕೇಳಲು ಯೇಸು ಅವರಿಗೆ, ನಿಮಗೆ ಸತ್ಯವಾಗಿ ಹೇಳು ಹೇಳುತ್ತೇನೆ, ಹೊಸ ಸೃಷ್ಟಿಯಲ್ಲಿ ಮನುಷ್ಯಕುಮಾರನು ತನ್ನ ಮಹಿಮೆಯ ಸಿಂಹಾಸನದ ಮೇಲೆ ಕೂತುಕೊಳ್ಳುವಾಗ ನನ್ನನ್ನು ಹಿಂಬಾಲಿಸು ಹಿಂಬಾಲಿಸಿರುವ ನೀವು ಸಹ ಹನ್ನೆರಡು ಸಿಂಹಾಸನಗಳ ಮೇಲೆ ಕೂತುಕೊಂಡು ಇಸ್ರಾಯೇಲ್ನ ಹನ್ನೆರಡು ಕುಲ ಕುಲದವರಿಗೆ ನ್ಯಾಯ ತೀರಿಸುವಿರಿ. ಇಲ್ಲಿ ಒಂದು ಪ್ರಶ್ನೆ ಪೇತ್ರನು ಯೇಸು ಹತ್ರ ಕೇಳ್ತಾ ಇದ್ದಾನೆ.
ನಿನ್ನನ್ನು ಹಿಂಬಾಲಿಸಿದರೆ ನನಗೇನು ಸಿಕ್ಕುವುದು? ನಾವು ನೋಡ್ತೇವೆ ಸತ್ಯವೇದದಲ್ಲಿ ಎಷ್ಟೋ ಕಡೆಯಲ್ಲಿ ಯೇಸು ಶಿಷ್ಯರಿಗೆ ಆರಿಸುವಾಗ ಶಿಷ್ಯರು ಅವರು ಮೀನು ಹಿಡಿಯುವರು, ಬೇರೆ ಬೇರೆ ಕಸುಬು ಮಾಡುವವರು. ಅವರಿಗೆ ಯೇಸು ಕರೆದನು, ನನ್ನನ್ನು ಹಿಂಬಾಲಿಸು ಎಂದು ಹೇಳಿದನು. ಯೇಸುನ ಆ ಮಾತಿನ ಆ ಶಬ್ದ ಕೇಳ್ತಾರೆ ಅವರು ಎಲ್ಲವನ್ನು ಬಿಟ್ಟು ಯೇಸುವನ್ನು ಹಿಂಬಾಲಿಸಿದರು. ಇಲ್ಲಿ ಅದೇ ಅದರಲ್ಲಿ ಒಬ್ಬ ಪೇತ್ರನು ಯೇಸುಗೆ ಪ್ರಶ್ನೆ ಮಾಡ್ತಾ ಇದ್ದಾನೆ. ಹೀಗೆ ಪ್ರಶ್ನೆ ಪೇತ್ರನು, ಇಗೋ ನಾನು ಎಲ್ಲವನ್ನು ಬಿಟ್ಟು ಬಿಟ್ಟು ನಿನ್ನನ್ನು ಹಿಂಬಾಲಿಸ್ತೇವೆ, ನಿನ್ನನ್ನು ಹಿಂಬಾಲಿಸ್ತೇನೆ, ನಿನ್ನ ಹಿಂದೆ ಬರ್ತಾ ಇದ್ದೇನೆ, ನೀನು ಎಲ್ಲಿ ಹೋಗ್ತೀಯ ಅಲ್ಲಿ ಬರ್ತಾ ಇದ್ದೇನೆ. ಆದರೆ ಒಂದು ಪ್ರಶ್ನೆ ಅವನ ಹೃದಯದಲ್ಲಿ, ನಮಗೆ ಏನು ದೊರಕುವುದು? ನಾವು ನಿನ್ನ ಹಿಂದೆ ಬರ್ತೇವೆ, ನಮಗೆ ಏನು ದೊರಕುವುದು, ಏನು ಸಿಗುವುದು? ಇವತ್ತು ಇದೇ ಪ್ರಶ್ನೆ, ನನಗೆ ಏನು ಸಿಗುವುದು, ನನಗೇನು ಲಾಭ ಉಂಟು? ಲಾಭ ಇಲ್ಲದೆ ಯಾರು ಕೆಲಸ ಮಾಡುವುದಿಲ್ಲ. ಆದರೆ ಯೇಸುನ ಹಿಂದೆ ಹೋದವನು ಕೇಳ್ತಾನೆ, ನಮ ನಮಗೆ ಏನು ಸಿಗುವುದು, ನಮಗೇನು ಲಾಭ ಉಂಟು? ಸ್ವಾಭಾವಿಕವಾಗಿ ಅವನು ಕೇಳುವುದು, ಅವನು ಮನುಷ್ಯನಾಗಿದ್ದಾನೆ, ಏನು ಸಿಗುವುದು? ಆದರೆ ಯೇಸುನ ಆಲೋಚನೆ ಅವರಿಗೆ ಅರ್ಥ ಆಗಲಿಲ್ಲ. ಏವನ್ ಯೇಸು ಶಿಲುಬೆಗೆ ಹೋಗುವ ತನಕ ಕೂಡ ಹೋಗುವ ತನಕ ಕೂಡ ಅವರಿಗೆ ಅರ್ಥ ಆಗಲಿಲ್ಲ. ಯೇಸು ಸತ್ತು, ಶಿಲುಬೆಯಲ್ಲಿ ಸತ್ತು ಮೂರನೇ ದಿವಸ ಜೀವಂತ ಎದ್ದ ಮೇಲೆ ಯೇಸು ಕ್ರಿಸ್ತನು ಅವರಿಗೆ ಎಲ್ಲರಿಗೆ, ತನ್ನ ಶಿಷ್ಯರಿಗೆ, ಯೇಸುಗೆ ಎಷ್ಟೋ ಮಂದಿ ಶಿಷ್ಯರಿದ್ದರು, ಅವರಿಗೆ ಸಿಕ್ಕಿದನು ಯೇಸು. ಈ ಲೋಕದಲ್ಲಿ ನಲವತ್ತು ದಿವಸ ಯೇಸು ಇದ್ದನು. ಎಷ್ಟೋ ಸಾವಿರಾರು ಶಿಷ್ಯರಿಗೆ ಆತನು ದೃಷ್ಟಿಗೆ ಬಿದ್ದನು, ಅವರ ಹತ್ರ ಮಾತಾಡಿದನು, ಅವರ ಹತ್ರ ಊಟ ಮಾಡಿದನು, ಸತ್ಯವೇದ ಹೇಳ್ತದೆ. ಮತ್ತು ಅವನು ಯೇಸು ಕ್ರಿಸ್ತನು ಪರಲೋಕಕ್ಕೆ ಹೋಗಿದ್ದಾನೆ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಉಂಟು. ಈಗ ಆತನು ಪುನಃ ಬರ್ತಾನೆ ಎಂದು ದೇವರ ವಾಕ್ಯ ಸ್ಪಷ್ಟ ಹೇಳ್ತಾ ಉಂಟು. ಇಲ್ಲಿ ನಾವು ಕೇಳ್ತೇವೆ, ನಮಗೆ ಏನು ಸಿಗುವುದು? ಪುನಃ ಅಲ್ಲಿ ವಾಕ್ಯ ಹೇಳ್ತದೆ, ಯೇಸು ಅವರಿಗೆ ನಿಮಗೆ ಸತ್ಯವಾಗಿ ಹೇಳ್ತೇನೆ. ಯೇಸು ಹೇಳ್ತಾನೆ, ನಿಮಗೆ ಸತ್ಯವಾಗಿ ನಾನು ಹೇಳ್ತೇನೆ, ಯಾ ಸತ್ಯ ಸತ್ಯವಾಗಿ ಹೇಳ್ತೇನೆ, ನಿಮಗೆ ತನ್ನ ಹೊಸ ಸೃಷ್ಟಿಯಲ್ಲಿ ಯೇಸು ಹೊಸ ಸೃಷ್ಟಿಯಲ್ಲಿ ಹೋಗುವಾಗ ಅಲ್ಲಿ ಯೇಸು ಹೇಳ್ತಾನೆ ಅವರಿಗೆ, ಮನುಷ್ಯ ಕುಮಾರನು ತನ್ನ ಮಹಿಮೆಯ ಸಿಂಹಾಸನದ ಮೇಲೆ ಕೂತುಕೊಳ್ಳುವಾಗ, ಮನುಷ್ಯ ಕುಮಾರನು ತನ್ನ ಮಹಿಮೆಯ ಸಿಂಹಾಸನದಲ್ಲಿ ಕೂತುಕೊಳ್ಳುವಾಗ, ಪ್ರಿಯರೇ, ಆತನು ಮಹಿಮೆಯ ಸಿಂಹಾಸನವನ್ನು ಬಿಟ್ಟು ಈ ಲೋಕದಲ್ಲಿ ಬಂದದ್ದು. ಆತನು ದೇವರಾಗಿದ್ದರೂ ಆತನು ಮನುಷ್ಯನಿಗೋಸ್ಕರ ಈ ಲೋಕದಲ್ಲಿ ಇಳಿದು ಬಂದಿದ್ದಾನೆ. ಮನುಷ್ಯ ಕುಮಾರನಾಗಿ ಈ ಲೋಕದಲ್ಲಿ ಇದ್ದನು. ಅವನು ದೇವಕುಮಾರನು ಆಗಿದ್ದರೂ ಕೂಡ ಅವನು ತನ್ನ ಸಿಂಹಾಸನವನ್ನು ಬಿಟ್ಟು ಈ ಲೋಕಕ್ಕೆ ಆತನು ಬಂದಿದ್ದನು. ಯಾಕೆಂದರೆ ಮನುಷ್ಯನಿಗೆ ಅಂಧಕಾರ ಶಕ್ತಿಯಿಂದ, ಮನುಷ್ಯನಿಗೆ ನಿತ್ಯ ಮರಣದಿಂದ ತಪ್ಪಿಸಲಿಕ್ಕೆ, ಅಲ್ಲಿಂದ ಬಿಡುಗಡೆ ಮಾಡಲಿಕ್ಕೆ ಆತನು ಈ ಲೋಕಕ್ಕೆ ಬಂದನು. ದೇವರೇ ಮನುಷ್ಯನಾಗಿ ಬಂದನು. ಬೇರೆ ಆತನಿಗೆ ಮಾರ್ಗ ಇರಲಿಲ್ಲ. ಮನುಷ್ಯನಿಗೆ ಪಾಪದಿಂದ ಬಿಡುಗಡೆ ಆಗಬೇಕು. ಎಲ್ಲ ಮಾನವ ಕುಲನು ಅಂಧಕಾರದಲ್ಲಿದ್ದಾನೆ, ಸೈತಾನನ ಕೈಯಲ್ಲಿದ್ದಾನೆ. ಆ ಮನುಷ್ಯ ಮನುಷ್ಯರಿಗೆ ಬಿಡುಗಡೆ ಮಾಡಬೇಕು. ಯಾವುದರಲ್ಲಿ ಬಿಡುಗಡೆ ಆಗುವುದಿಲ್ಲ ಮನುಷ್ಯನು. ನಾವು ನೋಡ್ತೇವೆ, ಆದಿಯಿಂದಲೂ ನೋಡ್ತೇವೆ, ಎಷ್ಟೋ ಪ್ರಯತ್ನ ಮಾಡಿದನು ಮನುಷ್ಯನು ಬಿಡುಗಡೆ ಆಗಲಿಕ್ಕೆ, ಆದರೆ ಮನುಷ್ಯನಿಗೆ ಆಗಲಿಲ್ಲ. ತನಗಾದಷ್ಟು ರೀತಿಯಲ್ಲಿ ಪ್ರಯತ್ನ ಮಾಡಿದ, ದೇವರನ್ನು ಮೆಚ್ಚಿಸಲಿಕ್ಕೆ ಆಗಲಿಲ್ಲ. ಏಕೆಂದರೆ ಮಾನವನು ಪಾಪದಲ್ಲಿದ್ದಾನೆ, ಪಾಪದಲ್ಲಿ ಜೀವಿಸ್ತಾ ಇದ್ದಾನೆ. ಪಾಪ ಪರಿಹಾರ ಆಗಲಿಕ್ಕೆ ಯಾವ ಮಾರ್ಗ ಇಲ್ಲ. ಆ ಒಂದೇ ಮಾರ್ಗವಾಗಿದೆ, Jesus Christ ನು ಈ ಲೋಕಕ್ಕೆ ಬಂದು ಯಜ್ಞ ಆಗಬೇಕು. ಇಡೀ ಲೋಕವು ಯೇಸು ಕ್ರಿಸ್ತನ ಕೈಯಲ್ಲಿ ಸೃಷ್ಟಿ ಮಾಡಿದ್ದು. ಆತನ ಕೈಯಲ್ಲಿ ಇಲ್ಲಿ ಇಡೀ ಜಗತ್ತು ನೀವು ನೋಡ್ತಾ ಇದ್ದೀರಿ, ಆತನ ಕೈಯಿಂದ ಇದು ಮಾಡಿದ್ದು. ಮರ ಗಿಡಗಳು ಏನು ನೀವು ನೋಡ್ತೀರಿ, ಐದು ದಿವಸ ಈ ಲೋಕವನ್ನು ಬೇಕಾದದನ್ನು ಸೃಷ್ಟಿ ಮಾಡಿದ ಅದೇ ಕೈಯಿಂದ.
ಅದರ ನಂತರ ಮಾನವನಿಗೆ ಸೃಷ್ಟಿ ಮಾಡಿದ. ಅದರ ನಂತರ ಆತನು ವಿಶ್ರಾಮಿಸಿದ ದೇವರ ವಾಕ್ಯ ಹೇಳ್ತದೆ. ಆದರೆ ಮಾನವನು ತಪ್ಪಿ ಹೋಗಿದ್ದಾನೆ. ಮಾನವನು ದೇವರ ಕೈಯಿಂದ ದೂರ ಹೋಗಿದ್ದಾನೆ. ಈಗ ಮಾನವನಿಗೆ ಈ ಅಂಧಕಾರ ಶಕ್ತಿಯಿಂದ ಬಿಡುಗಡೆ ಮಾಡಲಿಕ್ಕೆ ಆತನು ಆ ಸಿಂಹಾಸನವನ್ನು ಬಿಟ್ಟು ಈ ಲೋಕಕ್ಕೆ ಬಂದಿದ್ದಾನೆ. ಲೋಕದಲ್ಲಿ ಇದ್ದವನು. ಅದಕ್ಕೋಸ್ಕರ ಆತನು ಆ ಶಿಲುಬೆಯಲ್ಲಿ ಯಜ್ಞ ಆದನು. ಆತನ ಕೈಗೆ ಮೊಳೆ ಹಾಕಿದರು. ಇದೇ ಕೈಲಿ ಸೃಷ್ಟಿ ಮಾಡಿದ್ದು, ಆದರೆ ಈ ಕೈಗೆ ಆತನ ಮೊಳೆ ಹಾಕಿದರು. ರಕ್ತವನ್ನು ಸುರಿಸಲ್ಪಟ್ಟಿತು. ಮಾನವನ ರೂಪ ಎಂದು ಗೊತ್ತಾಗಲಿಲ್ಲ. ಅಷ್ಟು ಒಂದು ಕ್ರೂರ ರೀತಿಯಿಂದ ಆತನು ಜಜ್ಜಲ್ಪಟ್ಟನು. ಯಾತಕ್ಕೆಂದರೆ ಮಾನವ ಕುಲಕ್ಕೆ ನಿಮಗೆ ನಮಗೆ ಬಿಡುಗಡೆ ಮಾಡಲಿಕ್ಕೆ ದೇವರು ಪ್ರೀತಿಯನ್ನು ತೋರಿಸಿದನು. ಆತನ ಪ್ರೀತಿ ಅಪಾರವಾಗಿದೆ. ಈ ಅಪಾರ ಪ್ರೀತಿಯನ್ನು ಆತನು ಮಾನವ ಕುಲಕ್ಕೆ ತೋರಿಸಿದನು. ಏಕೆಂದರೆ ಒಬ್ಬನು ಕೂಡ ನಾಶವಾಗಬಾರದು, ಒಬ್ಬನು ಕೂಡ ನರಕಕ್ಕೆ ಹೋಗಬಾರದು, ಎಲ್ಲರೂ ನಿತ್ಯತ್ವ, ದೇವರು ಎಲ್ಲಿದ್ದಾನೆ ಅಲ್ಲಿ ಹೋಗಬೇಕೆಂದು, ಅಲ್ಲಿ ಜೀವಿಸಬೇಕೆಂದು, ನಿತ್ಯ ನಿತ್ಯ ಜೀವಿಸಬೇಕೆಂದು ಅದು ದೇವರ ಆಶಯವಾಗಿತ್ತು. ಅದಕ್ಕೋಸ್ಕರ ಆತನು ಜಜ್ಜಲ್ಪಟ್ಟನು ಶಿಲುಬೆಯಲ್ಲಿ. ನಮಗೋಸ್ಕರ ಆತನು ಮಾನವ ಮಾನವಗೋಸ್ಕರ ಆತನು ಶಿಲುಬೆಯಲ್ಲಿ ಪ್ರಾಣ ಕೊಟ್ಟಿದ್ದಾನೆ. ತನ್ನ ರಕ್ತವನ್ನು ಸುರಿಸಿದ್ದಾನೆ. ಆ ರಕ್ತದಿಂದ ಮಾತ್ರ ಪಾಪ ಪರಿಹಾರ. ಬೇರೆ ಯಾವ ಮಾನವನು ರಕ್ತ ಕೊಡಲಿ, ಪ್ರಾಣಿಯ ರಕ್ತ ಕೊಡಲಿ, ಯಾವುದು ಕೂಡ ಕೊಡಲಿ, ಅವನು ಅವನಿಗೆ ಪಾಪ ಪರಿಹಾರ ಆಗುವುದಿಲ್ಲೆಂದು ಸತ್ಯವೇದ ಹೇಳ್ತಾ ಉಂಟು. ಖಾಲಿ ಯೇಸು ಕ್ರಿಸ್ತನ ಪರಿಶುದ್ಧ ರಕ್ತದಿಂದ ಮಾತ್ರ ಪಾಪ ಪರಿಹಾರ. ಆ ರಕ್ತದಲ್ಲಿ ಜೀವ ಉಂಟು. ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಇಲ್ಲ, ದೇವರ ವಾಕ್ಯ ಹೇಳ್ತದೆ. ಅದಕ್ಕೋಸ್ಕರ ನಿನ್ನ ಹಾಗೆ ನಮ್ಮ ಹಾಗೆ ಆತನು ಮಾನವನಾಗಿ ಈ ಲೋಕದಲ್ಲಿ ಇದ್ದ. ಸ್ಥಾನಿಕನಾದ ಯೋಹಾನ ಹೇಳ್ತಾನೆ, ಇಗೋ ಯಜ್ಞದ ಕುರಿ, ಯಜ್ಞದ ಕುರಿಯಾಗಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿದ್ದನು.
ನಿನಗೆ ನನಗೆ ನಿತ್ಯ ನಿತ್ಯ ಜೀವಿಸಬೇಕೆಂದು, ನಾವು ಆತನೊಟ್ಟಿಗೆ ಜೀವಿಸಬೇಕೆಂದು. ಆತನು ಎಲ್ಲಿದ್ದಾನೆ ಅಲ್ಲಿ ಪರಲೋಕ ಉಂಟು. ಯೇಸು ಎಲ್ಲಿದ್ದಾನೆ ಅಲ್ಲಿ ಪರಲೋಕ ಉಂಟು. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. ನ್ಯಾಯ ತೀರ್ಪು ಎಲ್ಲ ಮಾನವನಿಗೆ ಉಂಟು, ಸತ್ಯವೇದ ಹೇಳ್ತಾ ಉಂಟು. ನ್ಯಾಯ ತೀರ್ಪು ಮಾಡುವ ಎಲ್ಲ ಅಧಿಕಾರ ಯೇಸುನ ಯೇಸುನ ಹತ್ರ ಉಂಟು. ಪ್ರಿಯರೇ, ಯೇಸುವೇ ನ್ಯಾಯ ತೀರ್ಪು ಮಾಡ್ತಾನೆ ಒಂದು ದಿವಸ. ಏಕೆಂದರೆ ಆತನು ದೇವರಾಗಿದ್ದಾನೆ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಸಿಂಹಾಸನವನ್ನು ಬಿಟ್ಟು ಈ ಲೋಕಕ್ಕೆ ಬಂದನಾತನು. ಆತನು ಹಿಂಬಾಲಿಸುವ ನೀವು ಸಹ, ಶಿಷ್ಯರಿಗೆ ಹೇಳ್ತಾನೆ, ಹನ್ನೆರಡು ಸಿಂಹಾಸನದ ಮೇಲೆ ಕೂತುಕೊಂಡು, ನೋಡಿ, ಹನ್ನೆರಡು ಸಿಂಹಾಸನದ ಮೇಲೆ ಕೂತುಕೊಂಡು ಯೇಸುನ ಒಟ್ಟಿಗೆ ಕೂತುಕೊಂಡು ಇಸ್ರಾಯೇಲಿನ ಹನ್ನೆರಡು ಕುಲಗಳಿಗೆ ನ್ಯಾಯ ತೀರಿಸುವಿರಿ. ಯೇಸು ನ್ಯಾಯ ತೀರ್ಪು ಮಾಡುವಾಗ ಯೇಸುನ ಬಲ ಕಡೆಯಲ್ಲಿ ಶಿಷ್ಯರು ಕೂತ್ಕೊಂಡಿರ್ತಾರೆ, ಶಿಷ್ಯರಿರ್ತಾರೆ. ಶಿಷ್ಯರೊಟ್ಟಿಗೆ ಆತನು ಇಡೀ ಜಗತ್ತಿನ ಮಾನವನ ನ್ಯಾಯ ತೀರ್ಪು ಮಾಡುವನಾಗಿದ್ದಾನೆ. ಪ್ರಿಯರೇ, ಆತನು ನಿಮ್ಮನ್ನು ಪ್ರೀತಿಸ್ತಾನೆ. ಇಲ್ಲಿ ಪುನಃ ದೇವರ ವಾಕ್ಯ ಹೀಗೆ ಹೇಳ್ತದೆ, ಮತ್ತು ನನ್ನ ಹೆಸರಿನ ನಿಮಿತ್ತ. ಯೇಸು ಹೇಳ್ತಾನೆ, ಯೇಸುನ ಹೆಸರ, ಯೇಸುನ ಹೆಸರಿನಿಗೋಸ್ಕರ, ನನ್ನ ಹೆಸರಿಗೋಸ್ಕರ ಮನೆಯನ್ನಾಗಲಿ, ಅಣ್ಣ ತಮ್ಮಂದಿರನಾಗಲಿ, ಅಕ್ಕ ತಂಗಿಯನ್ನಾಗಲಿ, ತಂದೆಯನ್ನಾಗಲಿ, ತಾಯಿಯನ್ನಾಗಲಿ, ಯಾವ ಮಕ್ಕಳನ್ನಾಗಲಿ, ಭೂಮಿಯನ್ನಾಗಲಿ ಬಿಟ್ಟು ಬಿಟ್ಟಿರುವ ಎಲ್ಲರಿಗೆ ಎಲ್ಲರಿಗೆ ಯೇಸುನಿಗೋಸ್ಕರ, ಯೇಸುವನ್ನು ಹಿಂಬಾಲಿಸಿಗೋಸ್ಕರ ಈ ಲೋಕದ ಸಂಪತ್ತು, ಈ ಲೋಕದ ಸಂಬಂಧ, ಕುಟುಂಬ ಸಂಬಂಧ ಎಲ್ಲವನ್ನು ಬಿಟ್ಟು ಬಿಟ್ಟು ಯೇಸುವಿನ ಹಿಂದೆ ಯಾರ್ಯಾರು ಹಿಂಬಾಲಿಸಿದ್ದಾರೆ. ನಾವು ಸತ್ಯವೇದ ಓದಿದರೆ ನಮಗೆ ಗೊತ್ತಾಗ್ತದೆ, ಶಿಷ್ಯರು ಇದೇ ರೀತಿಯಾಗಿ ಮಾಡಿದ್ದಾರೆ. ಎಲ್ಲವನ್ನು ತ್ಯಾಗ ಮಾಡಿ ಬಿಟ್ಟು ಬಿಟ್ಟು ಯೇಸುನ ಹಿಂದೆ ಅವರು ಹಿಂಬಾಲಿಸಿದ್ದಾರೆ. ಪೌಲನು ಹೇಳ್ತಾನೆ, ಇನ್ನು ಮುಂದೆ ಜೀವಿಸುವುದು ನಾನಲ್ಲ, ನನ್ನಲ್ಲಿರುವ ಯೇಸುಗೋಸ್ಕರ ನಾನು ಜೀವಿಸುವುದು.
ನೋಡಿ, ಪೌಲನಿಗೆ ಸಿಕ್ಕಿದ ಅದು ಪ್ರಕಟಣೆ. ಯೇಸುಗೋಸ್ಕರ ಜೀವಿಸುವವರು ಧನ್ಯರಾಗಿದ್ದಾರೆ. ಅವರು ಧನ್ಯರು. ಏಕೆಂದರೆ ಯೇಸು ಹೇಳ್ತಾನೆ, ಎಲ್ಲವನ್ನು ಬಿಟ್ಟು ಬಿಟ್ಟು ಬಿಟ್ಟವರಿಗೆ ನಿಮಗೆ ಏನು ಕಡಿಮೆ ಆಗುವುದಿಲ್ಲ. ಯೇಸು ಅಲ್ಲಿ ಹೇಳ್ತಾ ಇದ್ದಾನೆ, ಅನೇಕ ಪಾಲು ಅನೇಕ ಪಾಲು ಹೆಚ್ಚು ಸಿಗುವುದು. ಏನು ಯೇಸುಗೋಸ್ಕರ ನಾವು ಇಲ್ಲಿ ಕಲಕೊಳ್ತೇವೆ? ಯೇಸು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಅನೇಕ ಪಾಲು ಹೆಚ್ಚು ಸಿಗುವುದು. ಪ್ರಿಯರೇ, ನಮಗೆ ದೇವರ ಆಶೀರ್ವಾದ ಬೇಕು. ದೇವರು ಆಶೀರ್ವಾದ ಮಾಡಿದರೆ ಕೊನೆಯ ತನಕ ಆಶೀರ್ವಾದ. ದೇವರು ಬಿಟ್ಟು ಬೇರೆ ಯಾವ ಆಶೀರ್ವಾದ ಇದ್ದರೂ ಅದು ಕೊನೆಯ ತನಕ ಇರುವುದಿಲ್ಲ. ದೇವರ ವಾಕ್ಯ ಸ್ಪಷ್ಟ ಹೇಳ್ತದೆ. ಏಕೆಂದರೆ ದೇವರು ಕೊಡುವಾಗ ಧಾರಾಳವಾಗಿ ಕೊಡ್ತಾನೆ, ಧಾರಾಳವಾಗಿ ತನ್ನ ಆತ್ಮವನ್ನು ಸುರಿಸ್ತಾನೆ, ಧಾರಾಳವಾಗಿ ಕೊಡುವ ಕೊಡು ಕೊಡುವ ದೇವರಾಗಿದ್ದಾನೆ. ಪ್ರಿಯರೇ, ಈ ಶಿಷ್ಯರಿಗೆ ಯೇಸು ಸರಿಯಾಗಿ ಉತ್ತರ ಕೊಟ್ಟ. ಎಷ್ಟೋ ಮಂದಿ ಈ ಲೋಕದಲ್ಲಿ ಕನ್ಫ್ಯೂಷನ್ ಆಗಿದ್ದಾರೆ. ಯೇಸು ಅಂದರೆ ಒಬ್ಬ ಮಾನವನೆಂದು ಎಣಿಸ್ತಾರೆ ಅವರು. ಮಾನವನು ಆಗಿ ಬಂದಿದ್ದನು ನಮಗಸ್ರ ಮಾನ ಈ ಪಾಪಿ ಜನರಿಗೆ ಬಿಡುಗಡೆ ಮಾಡಲಿಕ್ಕೆ ಆತನು ಬಂದಿದ್ದು. ಪುನಃ ಆತನ ಸ್ಥಳಕ್ಕೆ ಆತನು ಹಿಂದೆ ಹೋಗಿದ್ದಾನೆ. ಪುನಃ ಬರ್ತಾನೆಂದು ಆತನು ವಾಗ್ದಾನ ಮಾಡಿದ್ದಾನೆ. ಆತನ ಹತ್ರ ಯಾರ್ಯಾರು ಕಾಯ್ ಕಾಯ್ತಾರೆ, ಕಾದಿದ್ದಾರೆ, ಅವರಿಗೋಸ್ಕರ ಆತನು ಪುನಃ ಬರುವನಾಗಿದ್ದಾನೆ. ಪ್ರಿಯರೇ, ಆತನು ಎಂದಿಗೂ ಕೈ ಬಿಡುವ ದೇವರಲ್ಲ. ಪುನಃ ವಾಗ್ದಾನ ಮಾಡಿದ್ದಾನೆ ಆತನು, ನಾನು ಈ ಲೋಕದ ಅಂತ್ಯ ತನಕ ನಿನ್ನ ಸಂಗಡ ಇರ್ತೇನೆ, ನಿನಗೆ ಯಾರು ಕೈ ಬಿಡುವುದು? ನಿನಗೆ ಮೊಲೆಕೋಸು ಕೊಟ್ಟ ನಿನ್ನ ತಾಯಿ ಕೂಡ ಬಿಟ್ಟು ಬಿಟ್ಟು ಬಿಡ್ಬೋದು, ಆದರೆ ನಾನು ನಿನ್ನನ್ನು ಬಿಡುವುದಿಲ್ಲ. ತಾಯಿ ಪ್ರೀತಿ ಮಾಡದೆ ಇರಬಹುದು, ಆದರೆ ನಾನು ನಿನ್ನನ್ನು ಪ್ರೀತಿ ಮಾಡ್ತೇನೆಂದು ಯೇಸು ಹೇಳ್ತಾ ಇದ್ದಾನೆ. ಯೇಸುನ ಪ್ರೀತಿ ಅಪಾರವಾದ ಪ್ರೀತಿ, ಅಗಾಪೆ ಪ್ರೀತಿ ಅದು. ಯಾವ ಮಾನವನಿಗೆ ಅಷ್ಟು ಪ್ರೀತಿ ಮಾಡಲಿಕ್ಕೆ ಆಗುವುದಿಲ್ಲ. ಆತನು ಎಷ್ಟು ಪ್ರೀತಿ ಮಾಡ್ತಾನೆಂದು ತನ್ನ ಶಿಲುಬೆಯಲ್ಲಿ ತೋರಿಸಿಕೊಟ್ಟಿದ್ದಾನೆ. ಕೈಯನ್ನು ಚಾಚಿ ಶಿಲುಬೆಯಲ್ಲಿ ಆತನು ತೋರಿಸಿಕೊಟ್ಟಿದ್ದಾನೆ ಎಷ್ಟು ಪ್ರೀತಿ ಮಾಡ್ತಾನೆಂದು. ಆ ಶಿಲುಬೆಯಲ್ಲಿ ಎಲ್ಲ ಮಾನವ ಕುಲಕ್ಕೆ ಆತನು ಶ್ರಮಿಸಿದ್ದಾನೆ.
ಏಕೆಂದರೆ ಆತನು ದೇವರಾಗಿದ್ದಾನೆ, ಆತನು ಮಾನವನಿಗೆ ಕ್ಷಮಿಸಿದ್ದಾನೆ. ಪುನಃ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಮತ್ತು ಅವರು ನಿತ್ಯ ಜೀವಕ್ಕೆ ಬಾಧ್ಯರಾಗುವರು. ನೋಡಿ, ಯೇಸುವನ್ನು ಯಾರ್ಯಾರು ಹಿಂಬಾಲಿಸ್ತಾರೆ, ಯೇಸುವನ್ನು ಯಾರ್ಯಾರು ತನ್ನ ಸ್ವಂತ ರಕ್ಷಕನು ಎಂದು ಸ್ವೀಕಾರ ಮಾಡ್ತಾರೆ, ಮಾನಸಾಂತರಾಗಿ ಪಶ್ಚಾತ್ತಾಪಾಗಿ ಯಾರ್ಯಾರು ಯೇಸು ಕ್ರಿಸ್ತನನ್ನು ಸ್ವೀಕಾರ ಮಾಡ್ತಾರೆ, ನನ್ನ ರಕ್ಷಕನು ನನ್ನ ದೇವರು ಎಂದು ಸ್ವೀಕಾರ ಮಾಡ್ತಾರೆ, ಅವರಿಗೆ ನಿತ್ಯ ಜೀವ ಉಂಟು. ಯೇಸು ಹೇಳ್ತಾ ಇದ್ದಾನೆ ಮಾರ್ತಕ್ಕೆ, ನಾನೇ ಪುನರುತ್ಥಾನವಾಗಿದ್ದೇನೆ, ನಾನೇ ಜೀವವಾಗಿದ್ದೇನೆ, ನನ್ನನ್ನು ನಂಬುವನು ಸತ್ತರೂ ಬದುಕುತ್ತಾನೆ. ಅಂದರೆ ಈ ಶರೀರ ಬಿಟ್ಟರೂ ಅವನು ಬದುಕುತ್ತಾನೆ, ನಿತ್ಯ ನಿತ್ಯ ಬದುಕುತ್ತಾನೆ. ಹಾಗಾದರೆ ಇವತ್ತು ಮಾನವ ಕುಲಕ್ಕೆ ಯಾರು ಬೇಕು? ಯೇಸು ಬೇಕು, ಯೇಸು ಕ್ರಿಸ್ತನು ಬೇಕು ಎಲ್ಲ ಮಾನವ ಕುಲಕ್ಕೆ. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸುತ್ತಾನೆ. ಅಯ್ಯೋ, ಇದು ಹೇಗೆ ಆಗುವುದು, ಹೇಗೆ ಸಂಭವ, ಇದು ಸಾಧ್ಯ ಇಲ್ಲ. ಖಂಡಿತ ಸಾಧ್ಯ ಉಂಟು. ನಮ್ಮ ರಕ್ಷಣೆ ಅದು ವೈಯಕ್ತಿಕವಾದ ರಕ್ಷಣೆ, ಯಾರು ಬಂದರೆಂದು ಅಲ್ಲ. ಯೇಸು ಕ್ರಿಸ್ತನ ಶುಭ ಸಂದೇಶ ಮೊದಲು ನಾವು ಕೇಳಬೇಕು. ಯೇಸು ಹೇಳ್ತಾನೆ, ಹೋಗಿರಿ ಲೋಕದ ಕಟ್ಟ ಕಡೆಗೆ ಶುಭ ಸಂದೇಶವನ್ನು ಸಾರಿರಿ, ಅವರಿಗೆ ಬೋಧನೆ ಮಾಡಿರಿ. ಯಾರ್ಯಾರು ನಂಬುತ್ತಾರೆ ಅವರಿಗೆ ತಂದೆ, ಮಗ, ಪರಿಶುದ್ಧಾತ್ಮನ ನಾಮದಲ್ಲಿ ದೀಕ್ಷಾಸ್ನಾನ ಕೊಡಿರಿ ಮತ್ತು ನನ್ನ ಶಿಷ್ಯರನ್ನಾಗಿ ಮಾಡಿರಿ ಎಂದು ಯೇಸು ಹೇಳಿದ್ದಾನೆ. ಯೇಸುವನ್ನು ಹಿಂಬಾಲಿಸುವವರು ಎಲ್ಲರೂ ಶಿಷ್ಯರಿದ್ದಾರೆ, ಶಿಷ್ಯರಾಗ್ತಾರೆ. ಪ್ರಿಯರೇ, ಯೇಸು ಯಾವ ಧರ್ಮ ಮಾಡಲಿಕ್ಕೆ ಬರಲಿಲ್ಲ, ಇಲ್ಲಿ ಧರ್ಮ ಸ್ಥಾಪನೆ ಮಾಡಲಿಲ್ಲ ಆತನು. ಆತನು ಇಷ್ಟೇ ಹೇಳಿದ್ದು, ನನ್ನನ್ನು ಹಿಂಬಾಲಿಸು, ನನ್ನನ್ನು ನೀನು ಹಿಂಬಾಲಿಸು ಎಂದು ಇಷ್ಟೇ ಹೇಳಿದ್ದು. ಆತನು ಯಾವ ಧರ್ಮ ಮಾಡಲಿಲ್ಲ. ಆತನು ಮಾಡುವಾಗ ಒಬ್ಬ ಗಂಡು ಮತ್ತು ಹೆಣ್ಣನ್ನು ಸೃಷ್ಟಿ ಮಾಡಿದ್ದು ಅಷ್ಟೇ. ಬೇರೆ ಯಾವ ಜಾತಿ ಮಾಡಲಿಲ್ಲ, ಯಾವ ಧರ್ಮ ಮಾಡಲಿಲ್ಲ. ಧರ್ಮ ಸ್ಥಾಪನೆ ಮಾಡಲಿಕ್ಕೆ ಆತನು ಬರಲಿಲ್ಲ. ಇಡೀ ತಪ್ಪು ತಿಳುವಳಿಕೆ. ಯೇಸು ಧರ್ಮ ಸ್ಥಾಪನೆ ಮಾಡಲಿಕ್ಕೆ ಬಂದು ಇಲ್ಲ, ಆತನು ಧರ್ಮ ಸ್ಥಾಪನೆ ಮಾಡಲಿಕ್ಕೆ ಬರಲಿಲ್ಲ. ಆತನು ಲೋಕಕ್ಕೆ ರಕ್ಷಣೆ ಕೊಡಲಿಕ್ಕೆ ಬಂದದ್ದು. ಮಾನವ ಕುಲಕ್ಕೆ ರಕ್ಷಣೆ ಆಗಬೇಕು. ರಕ್ಷಣೆ ಆಗಬೇಕಾದ್ರೆ ಮಾನವ ಕುಲ ಆಗಿ ಬಂದ ಒಬ್ಬ ರಕ್ಷಕನು ಬೇಕು.
ಏಕೆಂದರೆ ಯೇಸುನ ಒಳಗಿದ್ದ ಪ ಆ ರಕ್ತ ಪರಲೋಕದ ರಕ್ತ, ಪಾಪ ಇಲ್ಲದ ರಕ್ತ, ಕಳಂಕ ಇಲ್ಲದ ರಕ್ತ, ಶುದ್ಧ ರಕ್ತವಾಗಿದೆ. ನಾವು ಈಗ ಜೀವಿಸುವಾಗನೇ ನಮಗೆ ಯೇಸು ಬೇಕು. ನನ್ನ ನನ್ನ ಸ್ವಂತ ರಕ್ಷಕನೊಂದು ಈಗಲೇ ನಾವು ಜೀವಿಸುವಾಗ ನಾವು ಸ್ವೀಕಾರ ಮಾಡಬೇಕು. ಯೇಸು ಒಂದು ಮಾತು ಹೇಳ್ತಾ ಇದ್ದಾನೆ, ನನ್ನನ್ನು ಹಿಂಬಾಲಿಸುವಾಗ, ನನ್ನನ್ನು ಹಿಂಬಾಲಿ ನೀನು ಯಾರು ಎಂದು ಕೇಳುವಾಗ ನೀನು ಯೇಸುನೆಂದು ಹೇಳಲಿಕ್ಕೆ ನಾಚಿಕೆ ಪಟ್ಟರೆ, ನಾನು ಯೇಸುನ ಹಿಂಬಾಲಕನು ಎಂದು ನಾಚಿಕೆ ಪಟ್ಟರೆ, ನೀನು ಅಲ್ಲಗಳಿದರೆ, ಒಂದು ದಿವಸ ಯೇಸು ತನ್ನ ಸಿಂಹಾಸನದಲ್ಲಿ ಕೂತ್ಕೊಳ್ಳುವಾಗ ನಿನಗೆ ಕೂಡ ಅಲ್ಲ ಎಂದು, ನೀನು ಯಾರೆಂದು ನನಗೆ ಗೊತ್ತಿಲ್ಲ, ನೀನು ಯಾರೆಂದು ನನಗೆ ಗೊತ್ತಿಲ್ಲ. ಏಕೆಂದರೆ ಈ ಲೋಕದಲ್ಲಿ ಇರುವಾಗ ಅವನೇ ತಿರಸ್ಕಾರ ಮಾಡಿದ್ದು, ಈ ಮಾನವನೇ ತಿರಸ್ಕಾರ ಮಾಡಿದ್ದು ಆತನಿಗೆ. ಯೇಸುಗೆ ಯಾರು ತಿರಸ್ಕಾರ ಮಾಡ್ತಾರೆ, ಒಂದು ದಿವಸ ಯೇಸು ತನ್ನ ಸಿಂಹಾಸನದಲ್ಲಿ ಕೂತ್ಕೊಂಡು ನಾ ನೀನು ಯಾರೆಂದು ನನಗೆ ಗೊತ್ತಿಲ್ಲ, ಗುರುತಿಲ್ಲ ಹೇಳ್ತಾನೆ. ಪ್ರಿಯರೇ, ಯೇಸುನಲ್ಲಿ ಜೀವ ಉಂಟು, ನಿತ್ಯ ಜೀವ ಉಂಟು. ಆ ನಿತ್ಯ ಜೀವ ಈಗ ನಮಗೆ ಬೇಕದು, ಮಾನವ ಕುಲಕ್ಕೆ ಬೇಕದು. ಯಾವಾಗ ನಾವು ಮಾನಸಾಂತರ ಆಗ್ತೇವೆ, ಪಶ್ಚಾತ್ತಾಪಕ್ಕೆ ಪಶ್ಚಾತ್ತಾಪ ಆಗಿ ಆತನನ್ನು ಸ್ವೀಕಾರ ಮಾಡ್ತೇವೆ, ನಮ್ಮ ದೇವರಾಗ್ತಾನೆ ಆತನು, ನಾವು ಆತನ ಮಕ್ಕಳಾಗ್ತೇವೆ. ಆತನು ಇದೇ ಬಯಸ್ತಾನೆ, ನನ್ನ ಮಕ್ಕಳಾಗಬೇಕೆಂದು. ಇದೇ ಆತ ಆತನ ಕೈಯಲ್ಲಿ ಸೃಷ್ಟಿ ಮಾಡಿದು ಮಾನವನಿಗೆ, ನೆಲದ ಮಣ್ಣನ್ನು ತೆಗೆದು ಆತನು ಮಾನವನಿಗೆ ಸೃಷ್ಟಿ ಮಾಡಿದ್ದು. ಆದರೆ ಮಾನವನು ತಪ್ಪಿ ಹೋಗಿದ್ದಾನೆ. ಈಗ ಪುನಃ ಪಡ್ಕೊಳ್ಳಿಕ್ಕೆ ಆತನು ಬಂದು ತನ್ನ ಕೆಲಸ ಮಾಡಿ ಹೋಗಿದ್ದಾನೆ. ಈಗ ನಮ್ಮ ಕೆಲಸ ಮಾಡಲಿಕ್ಕುಂಟು. ರಕ್ಷಣೆಯು ವೈಯಕ್ತಿಕವಾಗಿದೆ, ವೈಯಕ್ತಿಕವಾಗಿದೆ. ನಾಳೆ ಯಾರು ನೋಡಲಿಲ್ಲ, ಸ್ವಲ್ಪ ಹೊತ್ತಿನ ಮೇಲೆ ಕೂಡ ನಾ ಯಾರು ನೋಡಲಿಲ್ಲ, ನಾವು ಇದ್ದೇವಾ ಇಲ್ಲ ಗೊತ್ತಿಲ್ಲ. ಏಕೆಂದರೆ ನಮ್ಮ ಒಳಗಿರುವುದು ಆತನ ಶ್ವಾಸ ಉಂಟು. ಈ ಶ್ವಾಸ ಹೋದರೆ ಮತ್ತು ಈ ಈ ಶರೀರಕ್ಕೆ ಯಾರೂ ಕೇಳುವುದಿಲ್ಲ, ಇದರ ಒಳಗೆ ಜೀವ ಇರುವುದಿಲ್ಲ. ಅದಕ್ಕೆ ಸರ ಜೀವ ಇರುವಾಗನೇ ಆತನು ಯೇಸು ಕ್ರಿಸ್ತನು ಮಾನವ ಕುಲಕ್ಕೆ ಬೇಕು. ಆತ ನಿಮ್ಮನ್ನು ಪ್ರೀತಿ ಮಾಡ್ತಾನೆ ಪ್ರಿಯರೇ. ಚಿಂತೆ ಮಾಡಬೇಡಿರಿ, ಕಳವಳಗೊಳ್ಳಬೇಡಿರಿ.
ಆತನು ನಿಮಗೆ ಸಹಾಯ ಮಾಡಲಿಕ್ಕೆ ಸಿದ್ಧ ಇದ್ದಾನೆ. ಆತನು ಜೀವಿಸ್ತಾ ಇದ್ದಾನೆ. ಈ ಪಾಪಿ ಕಣ್ಣಿಗೆ ನಿಮಗೆ ಕಾಣುವುದಿಲ್ಲ ಆತನು. ಆತನು ನಿಜವಾಗಿ ಜೀವಂತ ಇದ್ದಾನೆ. ದೇವರು ಯಾವ ರೂಪದಲ್ಲಿ ಇಲ್ಲ, ಎಲ್ಲಿ ಇಲ್ಲ, ಆತನು ಆತ್ಮವಾಗಿದ್ದಾನೆ. ಅದಕ್ಕೆ ಸರ್ ನಿಮಗೆ ಪ್ರೀತಿ ಮಾಡ್ತಾ ಇದ್ದಾನೆ. ಈ ವಾಕ್ಯದಿಂದ ದೇವರು ನಿಮಗನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರು ನಿನಗೆ ಸ್ತೋತ್ರ. ಸ್ವಾಮಿ, ನಿನ್ನ ಮಕ್ಕಳಾದ ನಾವು ಕಥ ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ಈ ಸಮಯದಲ್ಲಿ ನಿನ್ನ ಪ್ರಸನ್ನತೆಂದು ನೀನು ತುಂಬಿಸ್ತಕ್ಕೆ ಸ್ತೋತ್ರ ಕರ್ತನೆ. ನೀನು ಒಳ್ಳೆಯವನು ಕರ್ತನೆ. ನಿನ್ನ ಮಕ್ಕಳ ಮೇಲೆ ಒಳ್ಳೆಯದನ್ನೇ ನೀನು ಬಯಸ್ತಿ ಕರ್ತನೆ, ಒಳ್ಳೆಯದನ್ನೇ ಮಾಡಲಿಕ್ಕೆ ಆಶೆ ಪಡಿಸ್ತಿ ಕರ್ತನೆ. ಸ್ತೋತ್ರ, ನಿನ್ನ ನಿನಗೆ ಸ್ತೋತ್ರ ಕೊಡ್ತೇನೆ ಕರ್ತನೆ. ಯಾರು ಕಷ್ಟದಲ್ಲಿ ಇರ್ಬೋದು, ಸಮಸ್ಯೆಯಲ್ಲಿ ಇರ್ಬೋದು, ಇದೇ ಸಮಯದಲ್ಲಿ ಅದರಿಂದ ಅವರಿಗೆ ಬಿಡುಗಡೆ ಆಗಲಿ. ಸಾಲದಿಂದ ಬಿಡುಗಡೆ ಮಾಡ್ತಾ ಇದ್ದಾನೆ ದೇವರು ನಿಮಗೆ. ಈ ಹೊಸ ವರ್ಷದಲ್ಲಿ ಸಾಲದಲ್ಲಿ ದೇವರು ನಿಮಗೆ ಬಿಡುಗಡೆ ಮಾಡ್ತಾ ಇದ್ದಾನೆ. ಗಲಿಬಿಲಿಯಿಂದ ಬಿಡುಗಡೆ ಮಾಡ್ತಾ ಇದ್ದಾನೆ. ನಿಮ್ಮ ಶರೀರದ ಒಳಗೆ ಎಲ್ಲೆಲ್ಲಿ ನೋವುಂಟು ಅಲ್ಲಿ ಕೈ ಇಟ್ಟರೆ ಈ ಸಮಯದಲ್ಲಿ ದೇವರ ಆತ್ಮ ನಿಮಗೆ ಮುಟ್ಟುತ್ತಾ ಉಂಟು. ಅದರಲ್ಲಿ ನೀವು ಬಿಡುಗಡೆ ಹೊಂದುತ್ತಾ ಇದ್ದೀರಿ. ಯಾವ ಭಾಗದಲ್ಲಿ ನಿಮಗೆ ನಡೆಯಲಿಕ್ಕೆ ಆಗುವುದಿಲ್ಲ, ಯಾವ ಭಾಗದಲ್ಲಿ ನಿಮಗೆ ಆ ಭಾಗವು blood ಸರ್ಕ್ಯುಲೇಷನ್ ಆಗುವುದಿಲ್ಲ, ಅಲ್ಲಿ ನೀವು ಈಗ ಕಾಲಿಟ್ಟರೆ ನಿಮಗೆ ಅಲ್ಲಿ ಬಿಡುಗಡೆ ಆಗ್ತದೆ, ಅಲ್ಲಿ ಜೀವ ಬರ್ತದೆ. ಕ್ರಿಸ್ತನ ಜೀವ ಆ ಭಾಗದಲ್ಲಿ ಬರ್ತದೆ. Thank you Lord. ತಂದೆಯೇ, ನೀನು ಮುಟ್ಟಿದ್ದಕ್ಕೆ ಸ್ತೋತ್ರ. ಡಿಪ್ರೆಷನ್ದ ಬಿಡುಗಡೆ ಕೊಡ್ತಾ ಇದ್ದಾನೆ. ದೇವರ ಆತ್ಮ ನಿಮಗೆ ಮುಟ್ ಮುಟ್ಟುತ್ತಾ ಇದ್ದಾನೆ. ಎಷ್ಟೋ ಮಂದಿ ಡಿಪ್ರೆಸ್ ಇದ್ದೀರಿ, ಎತೆಯಲ್ಲಿದ್ದೀರಿ, ಚಿಂತೆಯಲ್ಲಿದ್ದೀರಿ. ದೇವರ ಆತ್ಮ ನಿಮಗೆ ಮುಟ್ಟುತ್ತಾ ಇದ್ದಾನೆ, ಬಿಡುಗಡೆ ಕೊಡ್ತಾ ಇದ್ದಾನೆ. ಯೇಸು ಬಿಡುಗಡೆ ಕೊಟ್ಟದ್ದು ಅದು ಸಂಪೂರ್ಣವಾದ ಬಿಡುಗಡೆ. Thank you Lord. ನೀನು ಮುಟ್ಟಿದ್ದಕ್ಕೆ ಸ್ತೋತ್ರ. ಯೇಸು ನಿಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದಾನೆ. ಯೇಸುನ ನಾಮದಲ್ಲಿ ನೀವು ಆಶೀರ್ವಾದ ಪಡೆಕೊಳ್ಳಿರಿ. ನಿಮ್ಮ ಕೆಲಸ ಕಾರ್ಯದಲ್ಲಿ, ನೀವು ಮಾಡುವ ಬಿಸ್ನೆಸ್ಸಲ್ಲಿ, ನೀವು ಮಾಡುವ ತೋಟದ ಕೆಲಸದಲ್ಲಿ, ನೀವು ಮಾಡುವ ಕೂಲಿ ಕೆಲಸದಲ್ಲಿ ದೇವರು ಆಶೀರ್ವಾದ ಮಾಡ್ತಾ ಇದ್ದಾನೆ. ನಿಮಗೆ ಬಲ ಕೊಡ್ತಾ ಇದ್ದಾನೆ, ನಿಮಗೆ ಜ್ಞಾನ ಕೊಡ್ತಾ ಇದ್ದಾನೆ, ನಿಮಗೆ ತಿಳುವಳಿಕೆ ಕೊಡ್ತಾ ಇದ್ದಾನೆ ಆತನು. ಹೊಂದಿರಿ, ಹೊಂದಿರಿ. ನೀವು ನಿಮ್ಮ ಮಕ್ಕಳಿಗೆ ಆಶೀರ್ವಾದ ಮಾಡ್ತಾ ಇದ್ದಾನೆ. ಆತ ನಿಮ್ಮನ್ನು ಕಾದು ಕಾಪಾಡ್ತಾ ಇದ್ದಾನೆ. ಹೋಗುವಾಗ ಬರುವಾಗ ನೀವು ದೇವದೂತರು ಸುತ್ತ ಮಿತ್ ಸುತ್ತಮುತ್ತ ನಿಂತಿದ್ದಾರೆ ನಿಮಗೆ ಕಾಪಾಡಲಿಕ್ಕೆ. ನಿಮ್ಮ ಕಲ್ಲು ಕಾಲಿಗೆ ಕಲ ತಗಲದಂತೆ ಆತನು ಕಾಪಾಡ್ತಾ ಇದ್ದಾನೆ. ಹೊಂದಿರಿ, ಆತನ ಆತ್ಮದಿಂದ ನೀವು ತುಂಬಿರಿ, ತುಂಬಿರಿ. ದೇವರು ನಿಮಗೆ ತುಂಬಿಸ್ತಾ ಇದ್ದಾನೆ. ತಂದೆಯೇ, ನಿನಗೆ ಸ್ತೋತ್ರ. ಇವರಿಗೆ ನೀನು ಮುಟ್ಟಿದ್ದಕ್ಕೆ ಸ್ತೋತ್ರ ಕರ್ತನೆ, ಬಿಡುಗಡೆ ಕೊಟ್ಟಿದ್ದಕ್ಕೆ ಸ್ತೋತ್ರ, ಸ್ವಸ್ಥತೆ ಮಾಡಿದ್ದಕ್ಕೆ ಸ್ತೋತ್ರ.
ಆಶೀರ್ವಾದ ಮಾಡಿದ್ದಕ್ಕೆ ಸ್ತೋತ್ರ. ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಕ್ಕೆ ಸ್ತೋತ್ರ, ಉತ್ತರ ಕೊಟ್ಟಿದ್ದಕ್ಕೆ ಸ್ತೋತ್ರ. ಎಲ್ಲ ಘನ ಮಾನ ಮಹಿಮೆ ನಿನಗೆ ಸಲ್ಲಿಸ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದ್ದೇವೆ, ಆಮೇನ್. ಪ್ರಿಯರೇ, ಈ ಕಾರ್ಯಕ್ರಮ ನೋಡಿದ್ದಕ್ಕೆ ದೇವರು ನಿಮಗೆ ಒಳ್ಳೇದು ಮಾಡಲಿ. ಅಷ್ಟೇ ಅಲ್ಲ, ಸ್ಕ್ರೀನಲ್ಲಿ ನಂಬರ್ ಬರ್ತದೆ, ಹೆಸರು ಬರ್ತದೆ. ನೀವು ನಿಮಗೆ ಪ್ರಾರ್ಥನೆ ಬೇಕಾದರೂ ನಮಗೆ ಸಂಪರ್ಕ ಮಾಡ್ಬೋದು. ನಾವು ಪ್ರಾರ್ಥನೆ ಮಾಡಲಿಕ್ಕೆ ಎನಿ ಟೈಮ್ ನಿಮಗೆ ಸಿದ್ಧ ಇದ್ದೇವೆ. ಆಮೇನ್.